ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my YouTube channel Anitha Guru. ನಾನಿವತ್ತು ತೋರಿಸ್ತಿರುವಂತಹ ರೆಸಿಪಿ ಬಂದು ಬದನೆಕಾಯಿನ ಗೊಜ್ಜು. ಅದನ್ನು ಯಾವ ಥರ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದರಲ್ಲಿ ನನ್ನ ಹಸ್ಬೆಂಡ್ ವಾಯ್ಸ್ ಓವರ್ ಕೊಟ್ಟಿದ್ದರು, ಅದು ಮಿಸ್ ಆಗಿಬಿಟ್ಟಿದೆ, ವಾಯ್ಸ್ ಓವರ್ ಕೇಳಿಸ್ತಾ ಇಲ್ಲ, ವಾಯ್ಸ್ ಕೇಳಿಸ್ತಾ ಇಲ್ಲ. ಹಾಗಾಗಿ ಅದನ್ನು ಮಾತ್ರ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೋಬೇಕು. ನಂತರ ಒಂದು ಟೇಬಲ್ ಸ್ಪೂನ್ ಆಯಲ್ ಹಾಕ್ಕೋಬೇಕು. ಅದಕ್ಕೆ ಧನಿಯಾ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನ ತಳ್ಳು ಅಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. please subscribe ಮಾಡ್ಕೊಳ್ಳಿ ಗೈಸ್. ಮತ್ತು ನೋಡ್ತಾ ಇರೋರು ಒಂದು ಲೈಕ್ ಕೊಡಿ, ನಿಮಗೆ ಇಷ್ಟ ಆಗ್ತಿದೆಯೋ ಏನೋ ಅನ್ನೋದು ನನಗೆ ಗೊತ್ತಾಗುತ್ತೆ. ಪ್ಲೀಸ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಮೇನಾಗಿ ಬೇಕಾಗಿರೋದು ಈ ಗೊಜ್ಜಿಗೆನೆ. ಮನೇಲಿ ಮಾಡೋ ಬೇಳೆ ಸಾಂಬಾರು ಪುಡಿನೂ ಹಾಕ್ತಾರೆ, ಅದು ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಆದರೆ ಈ ಥರ ನಾವೇ ಓನಾಗಿ ಪುಡಿ ಮಾಡಿಕೊಂಡು ಈ ಗೊಜ್ಜು ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ. ಎಣ್ಗಾಯಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಗೊಜ್ಜು ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕಪ್ಪೆಳ್ಳು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕಪ್ಪೆಳ್ಳಿಲ್ಲ ಅಂದರೆ ಬಿಳಿ ಎಳ್ಳು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಂತರ ಸ್ಟವ್ ಆಫ್ ಮಾಡಿ ಇದಕ್ಕೆ ಕೊತ ಸಾರಿ ಇದಕ್ಕೆ ಕ ಕೊಬ್ಬರಿ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಅದ್ರ ಕಾವಲೇ ಇದಾಗುತ್ತೆ. ಅದಾದಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ನಂತರ ಇದು ಕ್ಲಿಪ್ಪಿಂಗ್ ಮಿ ಮಿಕ್ಸ್ ಸಾರಿ ಮಿಸ್ ಆಗಿಬಿಟ್ಟಿದೆ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಯಲು ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇರೋದು. ನಂತರ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಏನಕ್ಕೆ ಅಂದರೆ ಬದನೆಕಾಯಿಗೆ ಯಾವಾಗ್ಲೂ ಹುಣಸೆ ರಸ ಇದ್ರೇ ಟೇಸ್ಟ್ ಚೆನ್ನಾಗಿ ಕೊಡೋದು. ಇದು ಉದ್ದ ಬದನೆಕಾಯಿ ಅಲ್ಲ, ಗುಂಡು ಗುಂಡು ಬದನೆಕಾಯಿ, ಅಂದರೆ ಎಣ್ಗಾಯಿ ಮಾಡ್ತಾರಲ್ಲ ಅದೇ ಬದನೆಕಾಯಿ. ಎಣ್ಗಾಯಿ ಬದಲು ಈ ಥರ ಒಮ್ಮೆ ಮಾಡಿ ಅಂತ ಅಷ್ಟೇ. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ಗೈಸ್. ಇದನ್ನ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಇದು ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಯಲಲ್ಲೇ ಫ್ರೈ ಮಾಡಿ, ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆಯಲಲ್ಲೇ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಲಿಡ್ ಕ್ಲೋಸ್ ಮಾಡಿ ಕೂಡ ಬೇಯಕ್ಕಿಡಿ, ಬೇಗನೆ ಬೆಂದ್ಕೊಳ್ಳುತ್ತೆ.
ಮತ್ತು ನೋಡೋರು ಲೈಕ್ ಮಾಡಿ, ನನಗೆ ನಿಮಗೆ ರೆಸಿಪಿ ಇಷ್ಟ ಆಗ್ತಿದೆಯಾ ಏನು ಅನ್ನೋದು ಗೊತ್ತಾಗುತ್ತೆ. ಪ್ಲೀಸ್ ಇನ್ನು ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್ ಪ್ಲೀಸ್. ಇದಕ್ಕೆ ನಾನು ಒಂದು ಲೋಟ, ಚಿಕ್ಕ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರು ಹಾಕೋತೀನಿ ಸ್ವಲ್ಪ ಬೇಯೋದಕ್ಕೆ. ಇಲ್ಲಾಂದರೆ ಬದನೆಕಾಯಿನೆಲ್ಲ ಆಯಲಲ್ಲೇ ಬೇಯಿಸ್ಬೋದು. ಅದು ನನಗೆ ಇವಾಗ ಯಾಕೋ ಅಷ್ಟು ಇದಿಲ್ಲ ಅಂತ ಆಯಲಲ್ಲೇ ಬೇಯಿಸಿದ್ರೆ ಎಣ್ಗಾಯಿ ಥರ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ತಾಯಿದ್ದೀನಿ. ಒಮ್ಮೆ ಈ ಥರ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯೋಕ್ಕೆ ಇಡ್ತಿದ್ದೀನಿ. ಒಂದು ತ್ರೀ ಮಿನಿಟ್ಸ್ಗೆ ಒಂದು ಸರಿ ನೀವು ತೆಗೆದು ನೋಡಿಕೊಂಡ್ರೆ ತಳ ಕಚ್ಚಲ್ಲ. ಇದೇ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊಳ್ಳಿ. ನಂತರ ನಾವು ಏನು ಹುರಿದಿಟ್ಕೊಂಡಿದ್ನೋ ಅದನ್ನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇವಾಗ ಸೇರಿಸ್ಕೊಂಡು ಇದನ್ನು ಅಷ್ಟೇ ಬದನೆಕಾಯಿಗೆಲ್ಲ ಒಂದೇ ಥರ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೇನೆ ನೀರು ಹಾಕ್ಬಾರ್ದು, ಅದರಲ್ಲಿ ಏನು ಹಸಿ ವಾಸನೆ ಚಿ ಹಸಿ ಸ್ಮೆಲ್ ಏನೂ ಇರಲ್ಲ ಅಲ್ಲ, ಹಾಗಾಗಿ ಶ್ ಹಾಗಾಗಿ ಇದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಳ್ಳಿ. ಈ ಗೊಜ್ಜು ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ, ಹಾಗಂತ ಜಾಸ್ತಿ ಗಟ್ಟಿಯಾದರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿ ಬರುತ್ತೆ. ಜಾಸ್ತಿ ತೆಳು ಆದರೆ ಬದನೆಕಾಯಿ ಅಷ್ಟು ಏನದು ಗ್ರೇವಿ ಥರ ಸಿಗಲ್ಲ ಅದಕ್ಕೆ. ನಂತರ ಇದಕ್ಕೇ ಸ್ವಲ್ಪ ನಿಂಬೆ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಹುಣಸೆ ಹಣ್ಣಿನ ರಸ ಹಾಕ್ದಾಗ್ಲೇ ಟೇಸ್ಟ್ ಕೊಡೋದು. ನೀವು ವಾಂಗಿಬಾತ್ ಮಾಡಿ ಎಣ್ಗಾಯಿ ಮಾಡಿ ಏನೇ ಮಾಡಿದ್ರೂ ಅಷ್ಟೇ ಹುಣಸೆ ರಸ ಮತ್ತು ಬೆಲ್ಲ ಹಾಕ್ದಾಗ್ಲೇ ಟೇಸ್ಟ್ ಕೊಡುತ್ತೆ ಬದನೆಕಾಯಿಗೆ. ಏಕೆಂದರೆ ಅದು ಒಗ್ರು ಒಗ್ರು ಅದು ಬಾಯಿಗೆ ನಮಗೆ ಆ ಥರ ಅನಿಸಲ್ಲ. ನಾನಿವಾಗ ಬೆಲ್ಲ ಹಾಕ್ಕೊಂಡೆ. ಬದನೆಕಾಯಿಗೆ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲನೇ ಮೇನ್ ಆಗಿರುತ್ತೆ. ಅದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೂ ಗೊಜ್ಜು ರೆಡಿಯಾಗಿರುತ್ತೆ. ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಹದ ಹೊಂದ್ಕೊಳ್ಳೋ ಥರ ಇದೇ ಥರ ಇದ್ರೇ ಸಾಕಾಗಿರುತ್ತೆ. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು ಅಷ್ಟೇ ಗೈಸ್. Thank you. ನನ್ನ ವೀಡಿಯೋ ನೋಡ್ತಿರೋರಿಗೆ thank you ಹೇಳ್ತಾ ಇದ್ದೀನಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಷ್ಟೇ. ನಂತರ ಅಕ್ಕಿ ರೊಟ್ಟಿಗೆ ಬಿಸಿ ನೀರು ಚೆಂದ ಬಿಸಿ ಅಕ್ಕಿ ಹಿಟ್ಟಿಗೆ ಚೆಂದ ಬಿಸಿ ಕಾದಿರೋ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕಲಸ್ಬಿಟ್ಟು ಒಂದು ಹತ್ತು ನಿಮಿಷ ನೆಂದ ಮೇಲೆ ಲಟ್ಟಣಿಗೆಲೆ ಲಟ್ಟಿಸ್ಕೊಂಡ್ರೆ ಈ ಥರ ಉಬ್ಬೋ ಥರ ಆಗುತ್ತೆ. ಇದರ ರೆಸಿಪಿ ಇನ್ನೊಂದು ಸರಿ ಟ್ರೈ ಮಾಡಿದಾಗ ಹಾಕ್ತೀನಿ. Thank you so much video ನೋಡಿದ್ದಕ್ಕೆ.